ವರ್ಕಾಡಿ ವಿಜ್ಞಾನ ಕೇಂದ್ರದಲ್ಲಿ ಮತ ಸೌಹಾರ್ದತೆಯ ಇಫ್ತಾರ್ ಸಂಗಮ. ವರ್ಕಾಡಿ ವಿಜ್ಞಾನ ಕೇಂದ್ರದಲ್ಲಿ ಪ್ರೊಫೆಸರ್ ಬಾರಿಕೇಡ್ ರಮೇಶ್ ರವರ ನೇತೃತ್ವದಲ್ಲಿ ವಿಶೇಷ ಹಾಗೂ ಅರ್ಥಪೂರ್ಣ ಕಾರ್ಯಕ್ರಮವಾದ ಮತ ಸೌಹಾರ್ದತೆಯ ಇಫ್ತಾರ್ ಸಂಗಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವು ವಿವಿಧ ಧರ್ಮ, ಜಾತಿ ಮತ್ತು ಸಮುದಾಯಗಳ ನಡುವೆ ಸೌಹಾರ್ದತೆಯ ಒಂದು ಮಹತ್ವಪೂರ್ಣ ಸಂದೇಶವನ್ನು ನೀಡಿತು. ಮತ ಸೌಹಾರ್ದತೆ ಮತ್ತು ಧಾರ್ಮಿಕ ಸಹಿಷ್ಣುತೆ ಎಂಬ ದೃಷ್ಟಿಕೋನದಿಂದ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಬಾರಿಕೇಡ್ ರಮೇಶ್ ರವರು ತಮ್ಮ ಉದ್ದೇಶವನ್ನು ಹಂಚಿಕೊಂಡು ಸಮಾನತೆ, ವಿಶ್ವಾಸ ಮತ್ತು ಆಪ್ತತೆಗಳನ್ನು ಹರಡುವ ಅಗತ್ಯವಾದ ಬಗ್ಗೆ ವಿವರಣೆ ನೀಡಿದರು. ಈ ಕಾರ್ಯಕ್ರಮವು ಪ್ರತಿಯೊಬ್ಬರ ಮಧ್ಯೆ ಧಾರ್ಮಿಕ ಭೇದ ಭಾವವನ್ನು ತೆರವುಗೊಳಿಸಿ ಪ್ರಪಂಚದಲ್ಲಿ ಶಾಂತಿ ಮತ್ತು ಸಮಾನತೆಯನ್ನು ಪ್ರೋತ್ಸಾಹಿಸಲು ಪ್ರೇರಣೆ ನೀಡಿದೆ ಎಂದರು. ಇಫ್ತಾರ್ ಸಂಗಮದಲ್ಲಿ ಜಾತಿ, ಮತ ಭೇದ ಮರೆತು ಎಲ್ಲರೂ ಜೊತೆಯಾಗಿದ್ದರು. ವಿವಿಧ ಸಮುದಾಯಗಳ ನೂತನ ಬಾಂಧವ್ಯ, ಪರಸ್ಪರ ಗೌರವ ಮತ್ತು ಸಹಕಾರದ ಆಶಯಗಳನ್ನು ಕಾಣುವ ಮೂಲಕ ಕಾರ್ಯಕ್ರಮವು ಯಶಸ್ವಿಯಾಗಿ ಸಂಪೂರ್ಣವಾಯಿತು. ಇಫ್ತಾರ್ ಸಂಗಮದಲ್ಲಿ ವರ್ಕಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಎಸ್, ಉಪಾಧ್ಯಕ್ಷ ಸಿದ್ದಿಕ್ ಪಾಡಿ, ವಾರ್ಡ್ ಸದಸ್ಯರಾದ ಇಬ್ರಾಹಿಂ, ಸಂಶುದ್ದೀನ್ ತಂಗಲ್, ನೌಶಾದ್ D, Rafiq, doctor Safiya, professor ಫಾಯಿನ್ ಟಿಕೆ ಮೊದಲಾದವರು ಸೇರಿದಂತೆ ವಿವಿಧ ರಾಜಕೀಯ ಮತ್ತು ಸಾಮಾಜಿಕ ಸಂಘಟನೆ ನೇತಾರರು ಸೇರಿ ನೂರಾರು ಮಂದಿ ಪಾಲ್ಗೊಂಡರು.